Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Actually ಬೇರೆ ಒಂದು vlog ನ ಅಂದರೆ ವಿಡಿಯೋನ ಶೂಟ್ ಮಾಡ್ತಾ ಮಾಡೋಣ ಅಂತ ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ನಮ್ಮ ಸ್ಟಾಕ್ ಬಂತು. ಸರಿ, ಇದನ್ನು ತೋರಿಸೇ ಬಿಡೋಣ ಅಂದ್ಕೊಂಡು ಇದೇ ಮಾಡ್ತಾ ಇದ್ದೀನಿ ಮೊದಲು. ಹಾಗೆ ಸೀರೆ ಮತ್ತು ಬ್ಲೌಸ್ ಬಗ್ಗೆ ಏನಾದ್ರು ಕೇಳೋರಿದ್ರೆ ಇದಕ್ಕೆ ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ನ ನೀವು ಚೆಕ್ ಮಾಡಿ. ಇಲ್ಲಿ ಅದ್ರ ಡೀಟೇಲ್ಸ್ ಏನು ಹೇಳಲಿಕ್ಕೆ ಹೋಗಲ್ಲ ನಾನು. ಹಾಗೆ ಈ ಸೀರೆ ಕೂಡ ಪ್ರಮೋಷನ್ ಮಾಡ್ತಾ ಇಲ್ಲ ನಾನು. ಇದು ಹಳೆಯ ಸೀರೆ, ನಂದು ಆಲ್ರೆಡಿ ಒಂದು ಎರಡು ಮೂರು ವರ್ಷದ ಹಳೆಯ ಸೀರೆ. ಸೊ ಬನ್ನಿ, ಇವತ್ತಿನ vlog ನ ಬೇಗ ಬೇಗ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿರೋ ಒಂದು ಡಿಫ್ರೆಂಟ್ ಆಗಿ ಎಕ್ಸ್ಕ್ಲೂಸಿವ್ ಆಗಿರುವಂಥ ಕಲೆಕ್ಷನ್ಸ್ನ ನೋಡಿ, ಇಷ್ಟ ಆದರೆ ಪ್ಲೀಸ್ ಸ್ಕ್ರೀನ್ಶಾಟ್ನ ಕಳಿಸಿ. ಮೊದಲಿಗೆ ಲಾಸ್ಟ್ ಟೈಮ್ ತರಿಸಿದ್ದೆ, ಎರಡೇ ಎರಡು ಸ್ಯಾಂಪಲ್ ಕಳಿಸಿದ್ರು. ನನಗೆ ಬೇಕು ನಿನಗೆ ಬೇಕಂತ ಖರ್ಚಾಗಿದ್ದಂಥ ಸೀರೆ ಸಿಲ್ಕ್ saree ಇದು. ನೋಡಿ ಎಷ್ಟು ಪ್ರಿಂಟ್ ಎಷ್ಟು ಎಲಿಗೆಂಟ್ ಆಗಿದೆ. ಇಲ್ಲಿರೋದು ಲೈನಲ್ಲಿರೋದು ಸೆರಗು. ಲಾಸ್ಟ್ ಟೈಮ್ ತುಂಬಾ ಜನರಿಗೆ ಸ್ವಲ್ಪ ಎಕ್ಸ್ಚೇಂಜ್ ಆಗಿ ಸೀರೆಗಳು ಬಂದ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದಕ್ಕೆ ಆ ಮಿಸ್ಟೇಕ್ಸ್ ಆಗದೆ ಇರೋಗ್ ನಾವು ನೋಡ್ಕೋತೀವಿ. ಈ ಸೀರೆಗಳಲ್ಲಿ ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಕಳಿಸಿ, ಕರೆಕ್ಟಾಗಿ ಸೀರೆಗಳಿದ್ರೆ ಇದನ್ನೇ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ನೋಡಿ, ಸಿಲ್ವರ್, ಅದು ಬಾರ್ಡರ್ ಸಿಲ್ವರ್ ಡಾರ್ಕ್ ಇಲ್ಲ, ಇದೇ ತರ ಇರ್ಬೇಕು ಆಕ್ಚುಲಿ ಮೈಲ್ಡ್ ಆಗಿ. ಹಾಗೆ ಪ್ರಿಂಟ್ ಕೂಡ ವೈಟ್ ಥ್ರೆಡ್ ಅಲ್ಲಿ ಸಿಲ್ವರ್ ಥ್ರೆಡ್ ಅಲ್ಲಿ ಇರೋದ್ರಿಂದ ತುಂಬಾ ಎಲಿಗೆಂಟ್ ಆಗಿ ರೇಷ್ಮೆ ಸೀರೆ ತರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ಕಲ್ ಇದರಲ್ಲಿ ತುಂಬಾ ಪೀಸ್ಗಳಿದೆ ರೆಡ್ ಅಲ್ಲೇ. ಯಾರಿಗಾದ್ರೂ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಎಲ್ಲಾ ವೆರೈಟಿಯಲ್ಲೂ ಒಂದೊಂದು ಸೀರೆನ ಬಿಚ್ಚಿ ತೋರಿಸ್ತೀನಿ, ನೀವು ನೋಡ್ತಾ ಹೋಗಿ. ಹಾಗೆ ದಯವಿಟ್ಟು ನಾವು ಹಾಕಿ ಅನ್ನೋ ತಕ್ಕ ಪೇಮೆಂಟ್ನ ಹಾಕಬೇಡಿ. ಹಾಕ್ಬಿಟ್ಟು ಬೇಜಾರಾಗಿರೋರು ತುಂಬಾ ಜನ ಇದ್ರೆ ಹಾಕ್ಬೇಡಿ. ಹಾಗೆ ಅಡ್ರೆಸ್ನ ಪ್ಲೀಸ್ ಕರೆಕ್ಟಾಗಿ ಕಳಿಸಿ. ನಾವು ಮತ್ತೆ ಅಡ್ರೆಸ್ ಕೇಳಬೇಕು, ಪಿನ್ ಕೋಡ್ ಕೇಳಬೇಕು. ಪಿನ್ ಕೋಡೇ ಕಳಿಸ್ತಾ ಇಲ್ಲ. ಇನ್ನು ಮುಂದಕ್ಕೆ ಪಿನ್ ಕೋಡ್ ನೀವು ಕಳಿಸೋವರೆಗೂ ನಾವು ಕಳಿಸಿ ಅಂತಲೂ ಕೇಳಲ್ಲ, ಸುಮ್ಮನಾಗ್ಬಿಡ್ತೀವಿ. ಯಾಕಂದ್ರೆ ಎಷ್ಟು ಸಲ ಹೇಳ್ತಾ ಇದೀವಿ, ಪಿನ್ ಕೋಡ್ ಇಲ್ಲ ಅಂದ್ರೆ ನಾವು ಕಳಿಸ್ತಾ ಇರೋದು ಇಂಡಿಯನ್ ಪೋಸ್ಟ್ ಮೂಲಕ ತೊಂದರೆ ಆಗುತ್ತೆ. ಸೊ ಪ್ಲೀಸ್ ಪಿನ್ ಕೋಡ್ ಕಳಿಸಿ. ಹಾಗೆ ಹಾಗೆ ಒಂದು ವಿಶೇಷವಾದ ಸೀರೆ ಇದು. ವೈಟ್ ಸೀರೆಯಲ್ಲಿ ಒಂದು ಯೆಲ್ಲೋ ಕಲರ್ ಕಾಣಿಸಿದ್ರು ಕಾಣಿಸದೇ ಇರೋ ತರ ಒಂದು ಪ್ರಿಂಟ್ಸ್ ಇದೆ. ಹಾಗೆ ರೆಡ್ ಕಲರ್ ಬಾರ್ಡರ್ ಇದೆ, ರೆಡ್ ಕಲರ್ ಮಂಗಳಗಿರಿ ಬಾರ್ಡರು. ಪೂರ್ತಿ ಸೀರೆ ವೈಟ್ ಅಂಡ್ ರೆಡ್ ಬ್ಯೂಟಿಫುಲ್ ಆಗಿದೆ. ರೆಡ್ ಸೆರಗು ಅಂದ್ರೆ ಕಾಂಟ್ರಾಸ್ಟ್ ಸೆರಗು, ಕಾಂಟ್ರಾಸ್ಟ್ ಬಾರ್ಡರ್, ಕಾಂಟ್ರಾಸ್ಟ್ ಬ್ಲೌಸ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಹಾಗೆ ಲಾಸ್ಟ್ ಟೈಮ್ ಬಂದಂತ ಇನ್ನೊಂದು ಬ್ಯೂಟಿಫುಲ್ ಸೀರೆಯಲ್ಲಿ ಕಾಟನ್ ಸಿಲ್ಕ್ ಸೀರೆನೆ, ಕಾಟನ್ ಥ್ರೆಡ್ ಅಲ್ಲಿ ಬಾರ್ಡರ್ ಬರುತ್ತೆ ನೋಡಿ. ಕಾಟನ್ ಥ್ರೆಡ್ ಅಲ್ಲಿ ಬಾರ್ಡರ್, ಬ್ಯೂಟಿಫುಲ್ ಸೀರೆ, ಸೆರಗು, ಬ್ಲೌಸು ಆ ತುಂಬಾ ಚೆನ್ನಾಗಿರುತ್ತೆ. ಲೆಂತು ಯಾರಿಗೂ ಆಗಲ್ಲ ಅನ್ನೋ ರೀತಿ ಇಲ್ಲ, ಬಟ್ಟೆ ಬಹಳ ಚೆನ್ನಾಗಿದೆ. ಸೊ ಯಾರಿಗೆ ಬೇಕಾದ್ರೂ ದಯವಿಟ್ಟು ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಕಳಿಸಿ ಕಳಿಸಿ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಈಗ ತೋರ್ ಈಗ ತಾನೇ ತೋರಿಸಿದ್ನಲ್ಲ ಬ್ಲೂ, ಅದರಲ್ಲೇ ಇದು ಪಿಂಕ್ ಕಲರ್ ಥ್ರೆಡ್ ಬಾರ್ಡರ್, ವಾವ್, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಮ್ಮಮ್ಮ ವಿಡಿಯೋ ನೋಡ್ಬಿಟ್ಟು ನಿಜ ಹೇಳ್ತೀನಿ, ಲಾಸ್ಟ್ ಟೈಮ್ ಸೀರೆಗಳು ಬಂದ ತಕ್ಷಣ ಊರಿಗೆ ಬಂದ್ರು. ನೋಡಿದ್ರಲ್ಲ ನೀವು, ಬಂದು ಸೀರೆಗಳನ್ನ ತಗೊಂಡು ಹೋದ್ರು. ಆ, ಈ ವಿಡಿಯೋ ನೋಡಿದ ತಕ್ಷಣ ನನಗೊಂದು ಎತ್ತಿಡು ಎತ್ತಿಡು ಅಂದ್ರು. ಬಂದಿದ್ದೆ ಎರಡು ಸ್ಯಾಂಪಲ್ ಸೀರೆ, ಯಾರಿಗೆ ಹೋಯ್ತು ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಹೇಳಿದೀನಿ ವಿಡಿಯೋ ನೋಡಿದ ತಕ್ಷಣ ಆರ್ಡರ್ ಪ್ಲೇಸ್ ಮಾಡಿದ್ರೆ ಕಳ್ಸ್ಕೊಡ್ತೀನಿ ಅಂತ. ಹಾಗೆ ಇದಂತೂ ಮೋಸ್ಟ್ ಡಿಮ್ಯಾಂಡೆಡ್ ಸೀರೆ ಲಾಸ್ಟ್ ಟೈಮ್ ಈ ಕಲರು. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದರಲ್ಲಿ ನಿಮಗೆ ಚೆನ್ನಾಗಿ ಪ್ರಿಂಟ್ ಗೊತ್ತಾಗುತ್ತೆ. ಎಲ್ಲ ಸೀರೆನೂ ಈ ತರ ಬಾರ್ಡರ್ದು ಇದೇ ತರ ಪ್ರಿಂಟ್ಸ್ ಇದೆ. ಇಂಡಿಗೋ ಬ್ಲೂ ಸೇಮ್ ಸೀರೆ, ಇಂಡಿಗೋ ಬ್ಲೂ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಬಾಟಿಕ್ ಪ್ರಿಂಟ್ಸ್ ಆಲ್ರೆಡಿ ಸಿಕ್ಕಾಪಟ್ಟೆ ತಗೊಂಡ್ಬಿಟ್ಟಿದ್ದೀರಾ, ಬೋರ್ ಕೂಡ ಆಯ್ತು. ಇದು ಒಳ್ಳೆ ಕಲೆಕ್ಷನ್ಸ್ ಈ ಸಲ ಬರ್ತಾ ಇರೋದು. ಒಳ್ಳೆ ನೋಡಿ, ನಾನು ಹಾಕೊಂಡ್ರೆ ಬ್ಲೌಸಿಗೆ ಹೇಗೆ ಕಾಣಿಸುತ್ತೆ ಅಂತ ನೋಡಿ ನೀವೇ. ಅದರಲ್ಲೇ ನೋಡ್ಬೋದು ಪ್ಯಾರೆಟ್ ಗ್ರೀನ್ ಸಕ್ಕದಾಗಿದೆ. ಓಪನಿಂಗ್ ವಿಡಿಯೋ ಮಾಡಿ, ಡ್ಯಾಮೇಜ್ ದೊಡ್ಡದಾಗಿ ಡ್ಯಾಮೇಜ್ ಗೊತ್ತಾದ್ರೆ ಮಾತ್ರ ಡೆಫಿನೆಟ್ಲಿ ಎಕ್ಸ್ಚೇಂಜ್ ಮಾಡ್ತೀವಿ. ಕಲರ್ ಎಕ್ಸ್ಚೇಂಜ್ ಇಲ್ಲ. ತರ್ಸ್ಕೊಳಕ್ ಮುಂಚೆ ಬೇಕಾದ್ರೆ ಇನ್ನೂ ಒಂದು ಹತ್ತು ಸಲ ಯೋಚನೆ ಮಾಡಿ. ಈಗ ತಾನೇ ತೋರಿಸಿದ್ನಲ್ಲ, ಈ ರೇಷ್ಮೆ ಸೀರೆ ತರ ಇದೆ ಅಂತ, ಸೇಮ್ ಸೀರೆ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಹೇಗೆ ಕಾಣಿಸುತ್ತೆ ಕಾಂಬಿನೇಷನ್ ಅಂತ ನೋಡಿ. ವಾವ್, ಇದಕ್ಕಂತೂ ಪರ್ಫೆಕ್ಟ್ ಮ್ಯಾಚ್ ಆಗತ್ತೆ ನೋಡು. ಸೇಮ್ ಸೀರೆ, ಅದರಲ್ಲಿ ಯೆಲ್ಲೋ ಕಲರ್ ನೋಡಿ. ನಾನು ಹಾಕಿರೋ ಬ್ಲೌಸಿಗೆ ನೀವೇ ನೋಡಿ. ಹ್ಮ್ ಸೇಮ್ ಮ್ಯಾಚ್ ಆಗತ್ತಲ್ಲ ನೋಡಪ್ಪ ಇಲ್ಲಿ. ಸೇಮ್ saree, ಒಂದು ಇಂಡಿಗೋ ಬ್ಲೂ ನೋಡಿ. ಹಾಗೆ ಬ್ಲೂ ಬಾಂದಿನಿ saree ಇದರಲ್ಲಿ ನೋಡಿ. ಲಾಸ್ಟ್ ಟೈಮ್ ನೀವು ನೋಡಿದ್ರಿ ಕೂಡ, ಮುಂಚೆ ಬಂದಿತ್ತು ಇದು ಸ್ಕೈ ಬ್ಲೂ ಬಾಂದಿನಿ ಸೀರೆ. ನಮ್ಮ ತಾರಾ, ತುಮಕೂರು ತಾರಾ ಇದ್ರಲ್ಲ, ಅವ್ರು ಕೂಡ ಇದನ್ನ ಈವೆಂಟ್ ಅಲ್ಲಿ ಉಟ್ಕೊಂಡ್ ಬಂದಿದ್ರು, ನಮ್ಮ ಹತ್ರ ತಗೊಂಡಿದಂತ ಸೀರೆನೆ. ಹಾಗೆ black and white bandhani super ನೋಡಿ ಹೇಗಿದೆ ನೋಡಿ. ಇದು ಫುಲ್ ಸೀರೆ ಈ ತರ ಬರುತ್ತೆ, ಬ್ಲೌಸು ಮತ್ತೆ ಸೆರಗು ಈ ತರ ಬರುತ್ತೆ. Black and white bandhani rare ಇದು, ಈ ತರ ಕಾಂಬಿನೇಷನ್. ಇದು ಸ್ಕೈ ಬ್ಲೂ ಬಾಂದಿನಿಯಲ್ಲಿ ಕಂಪ್ಲೀಟ್ ಪ್ಲೇನ್ ಸ್ಕೈ ಬ್ಲೂ ನೋಡಿದ್ರಿ. ಈಗ ಈ ತರ ಸ್ಕೈ ಬ್ಲೂ ಅಲ್ಲಿ ಬಾರ್ಡರ್ ಈ ತರ ಬರುತ್ತೆ. ಸೊ ಎರಡು ಡಿಫ್ರೆಂಟ್ ಟೈಪ್ ಆಫ್ ಸೀರೆಗಳು. ಹಾಗೆ ಪ್ರಿಂಟೆಡ್ ಸಿಲ್ಕ್, ಇದು ತುಂಬಾ ಹೋಗಿದೆ ಸೀರೆ. ಇದು ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಸ್ನಫ್ ಕಲರ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೆರಗು, ಸೀರೆ ಪೂರ್ತಿ ಈ ತರ ಬರುತ್ತೆ. ನಿಮ್ಗೆ ಗೊತ್ತಾಗ್ಬೇಕಂದ್ರೆ ನೋಡಿ, ಹಾಗೆ brown colour silk saree, printed silk saree, brown colour. ಇದ್ರ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಸೆರಗು ನೋಡಿ ದೊಡ್ಡ ದೊಡ್ಡ ಸೆರಗು ಬರುತ್ತೆ ಇದ್ರಲ್ಲಿ ಬಾರ್ಡರ್. ಹಾಗೆ ವೈಟ್ ಕಾಂಬಿನೇಷನ್ ಇದೆ, ಅದರಲ್ಲೇ ಪೇಸ್ಟಲ್ ಗ್ರೀನ್. ವಾವ್, ಬ್ಯೂಟಿಫುಲ್ ನೋಡಿ, pastel green printed saree. ವಾ, ಪ್ರಿಂಟ್ ನೋಡಿ ಹೇಗಿದೆ, ಮೈಸೂರು ಸಿಲ್ಕ್ ಸೀರೆಗೆ ಇದ್ದಂಗಿದೆ ಪ್ರಿಂಟು. ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ. ಇದು ಪರ್ಪಲ್ ಅಂತಾನೆ ಹೇಳಿ, ವಾವ್, ಕಾಪರ್ ಬಾರ್ಡರ್ ಬಂದಿದೆ, ಹೆಂಗಿದೆ ನೋಡಿ ಕಲರ್. ಇದು ಪರ್ಪಲ್ ಕಲರ್ ಸೀರೆ, ಒಳ್ಳೆ ಪ್ರಿಂಟು, ಎಲಿಗೆಂಟ್ ಆಗಿದೆ, ಹೇಗೆ ಕಾಣಿಸುತ್ತೆ, ಸಖತ್ತಾಗಿರುತ್ತೆ ಇದು. ಎಲ್ಲಾ ಕಲರ್ನವರೆಗೂ ಚೆನ್ನಾಗಿ ಕಾಣಿಸುತ್ತೆ. ರಾಮ ಗ್ರೀನ್ ಇದರಲ್ಲಿ, ವಾವ್, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಪ್ರಿಂಟ್ಸು, ತುಂಬಾ ಚೆನ್ನಾಗಿದೆ. ರಾಮ ಗ್ರೀನ್ ಅಲ್ಲಿ ವೈಟ್ ಪ್ರಿಂಟೆಡ್ ಇದು ಸಿಲ್ಕು. ಇವತ್ತು ನಾ ತೋರಿಸೋದು ಆಲ್ಮೋಸ್ಟ್ ಸಿಲ್ಕು, ಎಲ್ಲೋ ಒಂದೊಂದು ಟ್ರಾನ್ಸ್ಪರೆಂಟ್ ಸಾರೀಸ್ ಬಂದಿದೆ. Most requested black colour printed silk ಸೀರೆ. ವಾವ್, ಪ್ರಿಂಟ್ಸ್ ತುಂಬಾ ಚೆನ್ನಾಗಿ ಕಳ್ಸಿದ್ದಾರೆ ಈ ಸಲ. ನನ್ನ ಹತ್ರನೇ ಕಡಿಮೆ ಆಯ್ತು ಈ ಪ್ರಿಂಟೆಡ್ ಸಿಲ್ಕ್, ನಾನು ಜಾಸ್ತಿ ತಗೊಂಡೇ ಇಲ್ಲ, ತಗೋಬೇಕು. ಬಹಳ ಚೆನ್ನಾಗಿದೆ ಬ್ಲ್ಯಾಕ್. ಲೈನ್ ಸಿಲ್ಕ್ ಸೀರೆ, ಎಲ್ಲರ ಫೇವ್ರೇಟ್ ಲೈನ್ ಸಿಲ್ಕ್ ಸೀರೆ, olive green, dark green, sorry dark green ಸೀರೆ. ಇದು ಲೈನ್ ಸಿಲ್ಕ್, ಬ್ಯೂಟಿಫುಲ್ ಆಗಿರುತ್ತೆ ಸೆರಗು. ಹಾಗೆ ಇದು ಒಂಥರ ಡೀಸೆಂಟ್ ಕಲೆಕ್ಷನ್ಸ್ ನಮ್ಗೆ ಬರ್ತಾ ಇರುವಂತ ಬಿಹಾರ್ ಸೀರೆಗಳಲ್ಲಿ silk sarees. Same line silk ಸೀರೆಯಲ್ಲಿ chocolate brown, again line silk ಸೀರೆಯಲ್ಲಿ ಮೋಸ್ಟ್ ಸೋಲ್ಡ್ ಸೀರೆಗಳಂದ್ರೆ ಈ ಬ್ಲ್ಯಾಕ್ ಕಲರ್ ಸೀರೆ, ಬ್ಲ್ಯಾಕ್, ಯೆಲ್ಲೋ, ರೆಡ್. ಇಲ್ಲಿ ನೋಡಿ ಸೇಮ್ ಲೈನ್ ಸಿಲ್ಕ್ ಅಲ್ಲಿ ಮಸ್ಟರ್ಡ್ ಕಲರ್. ಅದೆಷ್ಟು ಜನಕ್ಕೆ ನಾವು ಇಲ್ಲ ಅಂತ ಹೇಳಿ ಬೈಸ್ಕೊಂಡಿದೀವೋ ಈ ನಮ್ಮ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗಿಂದನು ಆ ಯೆಲ್ಲೋ ಸೀರೆ ಕೇಳಿ ಬೈದಿರೋರೇ ಜಾಸ್ತಿ. ಇದು ಮಸ್ಟರ್ಡ್ ಯೆಲ್ಲೋ, ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನು ಹಾಕಿರೋ ಬ್ಲೌಸ್ ತೋರಿಸ್ತೀನಿ ನಿಮ್ಗೆ, ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ. ಹಾಗೆ ನೇವಿ ಬ್ಲೂ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ, ವಾವ್, ನೇವಿ ಬ್ಲೂ ಸೀರೆ ಡಿಫ್ರೆಂಟ್ ಆಗಿದೆ ಪ್ರಿಂಟ್, ಸೂಪರ್ ಆಗಿದೆ ನೋಡಿ ಹೇಗೆ ಕಾಣಿಸುತ್ತೆ ನೋಡಿ. ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ನೇವಿ ಬ್ಲೂ ಸೂಪರ್, ಬಟ್ಟೆ ಮಾತ್ರ ಬಹಳ ಚೆನ್ನಾಗಿದೆ. Sky blue, sky blue silk printed silk ಅಲ್ಲಿ ಡಿಫ್ರೆಂಟ್ ಪ್ರಿಂಟ್ಸ್. ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಆಲಿವ್ ಗ್ರೀನ್ ನೋಡ್ಬೋದು. ವಾ ವಾ ಸೂಪರ್. ದುರಾಸೆ ಹೆಣ್ಮಕ್ಳಿಗೆ ಅಂತಾರಲ್ಲ, ಇದಕ್ಕೆ ಯಾವ ಸೀರೆ ನೋಡಿದ್ರು ತಗೋಬೇಕಂತ ಅನ್ಸುದು, ಸಕ್ಕತ್ತಾಗಿದೆ. ಹಾಗೆ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಮಸ್ಟರ್ಡ್ ಕಲರ್. ಈ ಕನ್ಫ್ಯೂಸ್ ಆಗ್ಬೇಡಿ, ಮಸ್ಟರ್ಡ್ ಅಲ್ಲಿ ಲೈನ್ ಲೈನ್ ಸಿಲ್ಕ್ ತೋರಿಸ್ದೆ ನಿಮ್ಗೆ, ಈಗ ನಿಮಗೆ ತೋರಿಸ್ತಾ ಇರೋದು ಮಸ್ಟರ್ಡ್ ಕಲರ್ ಅಲ್ಲಿ ಪ್ರಿಂಟೆಡ್ ಸಿಲ್ಕ್. ವಾವ್, ನಾನು ಇದೇ ಬ್ಲೌಸ್ಗೆ ತೋರಿಸ್ತಾ ಇದ್ದೀನಿ because yellow flowers ಇರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ ಇದು.
ಯೆಲ್ಲೋ ಕಲರ್, ಹಾ ಇದು ನನ್ನ ಬ್ಲೌಸ್ ಮ್ಯಾಚಿಂಗ್ ಸೀರೆ ನೋಡಿ. ಯೆಲ್ಲೋ ಕಲರ್ ಪ್ರಿಂಟೆಡ್ ಸಿಲ್ಕ್, ನನ್ನ ಫೇವ್ರೆಟ್ ಕಲರ್ ಇದು ಯೆಲ್ಲೋ ಕಲರ್. ಹಾಗೆ ಒಂದು ಆರೆಂಜ್ ಅನ್ಬೋದು ಇದನ್ನ, ಡಬಲ್ ಕಲರ್ ಇದೆ ಸೀರೆ, ಸೂಪರ್ ಆಗಿದೆ, ಸಕ್ಕತ್ತಾಗಿದೆ ಸೀರೆ ನೋಡ್ಬೋದು. ಹಾಗೆ ರೇಷ್ಮೆ ಸೀರೆ ಪ್ರಿಂಟ್ಸ್ ಅಂತ ಹೇಳ್ತೀನಿ ಯಾವಾಗ್ಲೂ. ನೋಡಿ ಇದು ಬ್ಲೂ ಕಲರ್ ಸೀರೆ, ಈಗ ತೋರಿಸ್ತೀನಿ. ಈ ಬ್ಲೂ ಕಲರ್ ಸೀರೆ ಈ ತರ ಚಿಕ್ಕ ಡಿಸೈನ್ ಮತ್ತೆ ಬಾರ್ಡರ್ ಬಂದಿರುತ್ತೆ. ಬ್ಯೂಟಿಫುಲ್ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಇಂಡಿಗೋ ಬ್ಲೂ ಇದು, ಅದರಲ್ಲಿ ಮೆರೂನ್ ಕಲರ್ ರೇಷ್ಮೆ ಸೀರೆನೆ. ಹಾಗೆ ಟ್ರಾನ್ಸ್ಪರೆಂಟ್ ಸಾರೀಸ್ ಅಲ್ಲಿ ಮತ್ತೆ ಕಲರ್ಸ್ ಕಳ್ಸಿದ್ದಾರೆ ನೋಡಿ. ಇದು ಗ್ರೇ ಕಲರ್ ನನ್ನ ಫೇವ್ರೆಟ್ ನೋಡಿ, ಗ್ರೇ ಕಲರ್ ಇದು ತುಂಬಾ ಚೆನ್ನಾಗಿ ಉಟ್ಕೊಳ್ಳೋಕ್ ಮಾತ್ರ. ಅಮ್ಮ ಒಂದು ನೇವಿ ಬ್ಲೂ ಕಲರ್ ತಗೊಂಡಿದ್ರು, ನಾನ್ ತಗೊಂಡಿಲ್ಲ, ಸೇಮ್ ತಗೊಂಡಿದ್ರು. ಈಗ ಅಮ್ಮ ನಂಗೆ ಇನ್ನೊಂದು ಕೊಡು ಅಂತ ಹೇಳಿ ಮೊನ್ನೆ ಮೆರೂನ್ ತಗೊಂಡೋದ್ರು, ಇದರಲ್ಲೇ ಸೇಮು. ತೋರಿಸ್ತೀನಿ ನಿಮ್ಗೆ ಯಾವ ತರ ಅಂತ. ಇದು ಚಾಕ್ಲೇಟ್ ಬ್ರೌನ್, ಸೇಮ್ ಸೀರೆ ಚಾಕ್ಲೇಟ್ ಬ್ರೌನ್ ಇದು. ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಟ್ರು ಒಂದು ಚೂರು ಸುಕ್ಕಾಗಲ್ಲ ಸೀರೆ. ಹಾ, ಅಮ್ಮ ಇದನ್ನ ತಗೊಂಡೋದ್ರು ಮೊನ್ನೆ, because ಅಮ್ಮನ್ ಅಮ್ಮ ಹೇಳಿದ್ರು ನನ್ಗೆ ಎಲ್ಲಾದ್ರೂ travel ಮಾಡಿದ್ರೆ ಅಥವಾ ಬೆಳಗ್ಗೆಯಿಂದ ರಾತ್ರಿವರೆಗೂ ಫಂಕ್ಷನ್ಗೂ ಉಟ್ಕೊಂಡ್ಬಿಡ್ತೀನಿ, ನಂಗೆ ಇದನ್ನ ಕೊಡು, ಸುಕ್ಕಾಗಲ್ಲ ಅಂತ ಹೇಳಿದ್ರೆ ಅಂತ ಇದು ತಗೊಂಡೋದ್ರು. ಬಹಳ ಇಷ್ಟ ಆಗಿದೆ ಅವ್ರಿಗೆ ಈ ಕ್ವಾಲಿಟಿ. ಇದು ನಾನ್ ತಗೊಂಡಿದ್ ಸೀರೆ, ನಾನು ಉಟ್ಟಿದ್ದೀನಿ, ಅಮ್ಮನೂ ಉಟ್ಟಿದ್ದಾರೆ ಸೀರೆ. ಈ ಕಲರ್ ಸೇಮ್ ಕಲರ್ ನೋಡಿ, ಈ ಸೀರೆ ತುಂಬಾ ಇಷ್ಟ ಆಗಿದೆ ಅವ್ರಿಗೆ, ಸಖತ್ತಾಗಿದೆ ಅಂತ. ಹಾಗೆ ಒಂಥರ ಮೆಜೆಂಟಾ ಪಿಂಕ್ ಇದು, ವಾವ್ ಸೂಪರ್ ಕಲರ್ ಇದು, ಸಖತ್ತಾಗಿದೆ, ಹೊಸ ಕಲರ್ ಇದು ಬಂದಿರೋದು. ಹಾಗೆ ಪಿಂಕ್ ಕಲರ್ ಇದಿದ್ರೆ ಕೊಡಿ, ಇಲ್ಲಾಂದ್ರೆ ದುಡ್ಡು ವಾಪಸ್ ಹಾಕಿ. ಈ ಕೆಲಸ ಮಾಡಿಸಿರುವಂತ ಸೀರೆ ಇದು. ಎಷ್ಟು ಜನ ಕೇಳಿದಾರೆ ನಮ್ಮ ಅಮ್ಮನೂ ಇದನ್ ಕೊಡು ಕೊಡು ಕೊಡು, ಮೊನ್ನೆ ಮೊನ್ನೆ ಇದನ್ನೆಲ್ಲ ಕೇಳಿದ್ದಜ್ಜಿ, ನಮ್ಮಮ್ಮನೂ ಇದನ್ ಕೊಡು ಹುಡುಕ್ ಕೊಡು ಅಂದ್ರು.
ಹ್ಮ್ ಹ್ಮ್.
ಇಲ್ಲ, ಇದು ನೋಡಿ ಪಿಂಕ್ ಅಂಡ್ ಆರೆಂಜ್. ಹಾಗೆ ಸೇಮ್ ಬ್ಲ್ಯಾಕ್ ಕಲರ್ ಸೀರೆ ನೋಡಿ. ಏನ್ ಗೊತ್ತಾ, ಈ ಸೀರೆಗಳು ಬೇರೆ ಎಲ್ಲೂ ಸಿಗದೆ ಇರೋ ಕಾರಣ ನೀವೆಲ್ರಿಗಿಂತ ಡಿಫ್ರೆಂಟ್ ಆಗಿ ಕಾಣ್ತೀರ ಎಲ್ಲೇ ಉಟ್ರು. ಇದು ಕೂಡ ಮೆರೂನ್, ಅಮ್ಮ ತಗೊಂಡ್ರಲ್ಲ ಅದೇ ಮೆರೂನ್ ಕಲರ್ ಸೀರೆ. ಹಾಗೆ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ one more beautiful colour chocolate brown ನೋಡಿ ಹೇಗಿದೆ ನೋಡಿ, ಸಕ್ಕತ್ತಾಗಿದೆ ಸೀರೆ. ಬಟ್ಟೆಗೆ ಆಕ್ಚುಲಿ ಜನ ಇದನ್ನ ತುಂಬಾ ಇಷ್ಟಪಡೋದು. ಹಾಗೆ ಬ್ಲೌಸ್ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ ಇದರಲ್ಲಿ. ಇದು ರೇರೆಸ್ಟ್ ಕಲರ್ ಇದು ಚಾಕ್ಲೇಟ್ ಬ್ರೌನ್ ಪ್ರಿಂಟೆಡ್ ಸಿಲ್ಕ್ ಸೀರೆ. ಈಗ ಒಂದಷ್ಟು ಕಾಟನ್ ಸೀರೆ ಲಾಸ್ಟ್ ಟೈಮ್ ಹೇಳಿದ್ರು ಸ್ಟೇಟಸ್ಗೆ ಹಾಕಿ ಮ್ಯಾಮ್, ಪ್ಲೀಸ್ ಸ್ಟೇಟಸ್ಗೆ ಹಾಕಿ ಮ್ಯಾಮ್, ನಮ್ಗೆ ಯಾವ್ದು ಬೇಕು ಹಾಸ್ಕೋತೀವಿ ಅಂತ. ಸ್ಟೇಟಸ್ಗೆ ಹಾಕಕ್ಕೆ ನಂಗೆ ಟೈಮ್ ಸಿಕ್ಕಿಲ್ಲ. ಈಗ ಏನ್ ಮಿಕ್ಕಿದೆ ಅದನ್ನ ಒಂದ್ ರೌಂಡ್ ಸ್ವಲ್ಪ ಇದೆ ತೋರಿಸ್ಬಿಡ್ತೀನಿ, ಬೇಕಾದ್ರೆ ತಗೊಳ್ಳಿ, ಹೇಳೇ ತೋರಿಸ್ತೀನಿ. ಈ ಸೀರೆಯಲ್ಲಿ ಅಮ್ಮ ಒಂದು, ನಾನೊಂದು, ಹಾಗೆ ನನ್ನ ಕ್ಲೋಸೆಸ್ಟ್ ಸರ್ಕಲ್ ಅಲ್ಲೇ ಹೋಗ್ಬಿಡ್ತು ಸೀರೆ. ಕಡಿಮೆ ತಂದಿದ್ದೆ, ಬಟ್ ಈ ರೇಟ್ಗೆ ಇದು ಸಿಗುತ್ತಾ ಅಂತ ನಿಜವಾಗ್ಲೂ ನನ್ನ ಫ್ರೆಂಡ್ಸ್ ಆ ಥರ ಹೇಳಿದ್ಕೆ ನನಗೆ ಆಶ್ಚರ್ಯ ಆಯ್ತು. ನಾನು ಒಂದು ತಗೊಂಡೆ. ನೋಡಿ ಹೇಗಿದೆ ನೋಡಿ ಸೀರೆ. ಇದು ಫುಲ್ ಸೀರೆ ಈ ತರ ಬರುತ್ತೆ ಸೆರಗು. ಅಂಡ್ ನೇವಿ ಬ್ಲೂ ಸೀರೆಗೆ ಕಾಟನ್ ಸೀರೆ, pure ಕಾಟನ್ ಸೀರೆ ಇದು.
ಹಾಗೆ ಗಂಗಾ ಜಮುನಾ ಸೀರೆ ಇದರಲ್ಲಿ red and red and green colour Ganga Jamuna border ಅಲ್ಲಿ ಕಾಟನ್ ಸೀರೆ, ರೆಡ್ ಕಲರ್ ಸೀರೆ. ಪಿಕಾಕ್ ಗ್ರೀನ್, ಇದಕ್ಕೆ red and yellow colour border ಬಂದಿದೆ. ಮೆರೂನ್ ಮತ್ತೆ ಯೆಲ್ಲೋ ಕಲರ್ ಬಾರ್ಡರ್ ನೋಡಿ, ಸೂಪರ್ ಕಾಂಬಿನೇಷನ್ಸ್ ಮಾತ್ರ ಸೂಪರು. ನಾನು ಉಟ್ಕೊಂಡಾಗ ನಿಮಗೆ ತೋರಿಸ್ತೀನಿ ನಾನು ಯಾವ್ದು ತಗೊಂಡಿದ್ದೀನಿ ಅಂತ. ಮೆರೂನ್ಗೆ ಯೆಲ್ಲೋ ಆ್ಯಂಡ್ ಪ್ಯಾರೆಟ್ ಗ್ರೀನ್ ಬಂದಿದೆ. ಗ್ರೀನ್ಗೆ yellow and red colour, orange red ಆ ಕಲರ್ದು ಬಾರ್ಡರ್ ಬಂದಿದೆ ಕಾಟನ್ ಸೀರೆಯಲ್ಲಿ. ಇದರ ಹೆಸರು ಮಂಗಳಗಿರಿ ಅಂತ ಅವ್ರು ಇಟ್ಟಿರೋ ಹೆಸರು, ನಾವೇ ಹೆಸರು ಕೂಡ ಕೇಳಿದ್ದಿಲ್ಲ, ಇಷ್ಟ ಆಯ್ತು. ಹಾಗೆ ಮಂಗಳಗಿರಿ ಸೀರೆ ನೋಡ್ಬೋದು ನೀವು, ಆರೆಂಜ್ ಮತ್ತೆ ಪರ್ಪಲ್ ಬ್ಯೂಟಿಫುಲ್ ಕಾಂಬಿನೇಷನ್ ಸೀರೆ ಇದು. ಇದರಲ್ಲಿ ಎರಡಿದೆ. ಪೋಚಂಪಲ್ಲಿ ಸೆಂಟ್ರಲ್ ಬರುವಂತ ಸಿಲ್ವರ್ ಬಾರ್ಡರ್ ಸೀರೆ ನೋಡ್ಬೋದು ನೀವು. ಸಕ್ಕದಾಗಿರುತ್ತೆ ಸೀರೆ ಮಾತ್ರ, ಉಟ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆ ಡಬಲ್ ಕಾಂಟ್ರಾಸ್ಟ್ ಸೀರೆ, ಪೋಚಂಪಲ್ಲಿ ಬಾರ್ಡರ್, ಗ್ರೇ ಸೀರೆಗೆ silver border with Pochampally prints, beautiful small checks ಕೂಡ ಬರುತ್ತೆ ಈ ಸೀರೆಯಲ್ಲಿ.
ನನಗೇನು.
ಹಾಗೆ ಟೆಂಪಲ್ ಬಾರ್ಡರ್, ಮೋಸ್ಟ್ ನಾವು ಖರ್ಚು ಮಾಡಿರುವಂತ ಸೀರೆ ಇದು. ಸಕ್ಕದಾಗಿತ್ತು ಸೀರೆ. ಏನಪ್ಪಾ ಇದು ಟೆಂಪಲ್ ಬಾರ್ಡರ್ ಅಂದ್ರೆ ನೋಡಿ, ಆ ಸಿಲ್ವರ್ ಥ್ರೆಡ್ ಅಲ್ಲೇ ಟೆಂಪಲ್ ಮಾಡಿದ್ದಾರೆ. ಎಷ್ಟು amma ಬಹಳ ಇಷ್ಟಪಟ್ಟು ವೈಟ್ ತಗೊಂಡ್ರು, amma pure white amma ತಗೊಂಡ್ರು. ಎಷ್ಟು ಜನ ಕೇಳಿದ್ರು ಅದನ್ನ. ಇದರಲ್ಲಿ ಕಲರ್ಸ್ ಇದೆ, ತೋರಿಸ್ತೀನಿ. ಯೆಲ್ಲೋ, ಪಿಂಕ್ ಸೇಮ್ ಟೆಂಪಲ್ ಬರುತ್ತೆ, ಸೇಮ್ ರೆಡ್ ಸೀರೆ. ವಾವ್, ಈ ತರ ರೆಡ್ ಇರ್ಬೇಕಲ್ವಾ. ಹಾಗೆ ಈ ಥ್ರೆಡ್ ವರ್ಕ್ ಅಲ್ಲಂತೂ ಅದ್ ಎಷ್ಟು ಸೀರೆ ಖರ್ಚಾಯ್ತು. ತಂದಿದ್ದ ಅಷ್ಟು ಸೀರೆ, ಇನ್ನೊಂದು ನಾಲ್ಕು ಸೀರೆ ಮಿಕ್ಕಿದೆ. ಕಾಂಟ್ರಾಸ್ಟ್ ಹಾಕಿ ಬ್ಲೌಸ್, ಸೇಮ್ ವಿತ್ ಬ್ಲೌಸ್ ಕೊಟ್ಟಿದ್ದಾರೆ ಅವರು ಎಂಬ್ರಾಯ್ಡ್ರಿ ಮಾಡಿರೋದು. ಬಟ್ ನೀವು ಹಾಕುವಾಗ ದಯವಿಟ್ಟು ಕಾಂಟ್ರಾಸ್ಟ್ ಹಾಕಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಬ್ಯೂಟಿಫುಲ್ ಪಿಂಕ್ ಮತ್ತೆ ಗ್ರೇಶ್ ಸಕ್ಕತ್ತಾಗಿದೆ. ಇದಕ್ಕೆ ಬ್ಲೂ, ಇದಕ್ಕೆ ಯೆಲ್ಲೋ ಬ್ಲೌಸ್ ಹಾಕಿದ್ರೆ ಸೂಪರ್ ಆಗಿ ಕಾಣಿಸುತ್ತೆ ನೋಡಿ. ಇದೆರಡು ಸೀರೆಗೆ ಇದ್ರ ಬ್ಲೌಸ್ ಇದಕ್ಕೆ, ಇದ್ರ ಬ್ಲೌಸ್ ಇದಕ್ಕೆ ಹಾಕೋಬೇಕು, ಸಕ್ಕತ್ತಾಗಿ ಕಾಣಿಸುತ್ತೆ. ಕಾಂಬಿನೇಷನ್ ಸೂಪರ್ ಆಗಿ ಕಾಂಟ್ರಾಸ್ಟ್ ಇರುತ್ತೆ. ಹಾಗೆ ಸಿಲ್ವರ್ ಬಾರ್ಡರ್ ಸೀರೆ ಒಳಗೆ ಬಾಟಲ್ ಗ್ರೀನ್ ಇದೆ, ಸೂಪರ್. ಬಹಳ ಇಷ್ಟ. ಬಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವು ಹೆಂಗ್ ಉಡ್ತೀರೋ ಆ ತರ ಕುತ್ಕೊಳ್ಳೋದು, ಅಷ್ಟು ಚೆನ್ನಾಗಿದೆ ಬಟ್ಟೆ. ಇದಕ್ಕೆ ಮಂಗಳಗಿರಿ ಅಂತ ಅವ್ರ ಹೆಸರಿಟ್ಟಿರೋದು. ಮೂರೇ ಕಲರ್ ಇದ್ರಲ್ಲಿ ಮಿಕ್ಕಿರೋದು, ಬೇಕಾದ್ರೆ ಕೇಳಿ. ಹಾ, ರೆಡ್ ಕಲರ್ ಎಲ್ಲದಕ್ಕೂ ವಿತ್ ಬ್ಲೌಸು. ಈ ಲಾಂಗ್ ಸ್ಲೀವ್ಸ್ ಇಟ್ಟು ಇಷ್ಟು ದೊಡ್ಡ ಬಾರ್ಡರ್ ಅನ್ನ ಫುಲ್ ಸ್ಲೀವ್ಸ್ ಅದೇ ಬಾರ್ಡರ್ ಬರ್ಬೇಕು, ಸಕ್ಕತ್ತಾಗಿ ಕಾಣಿಸುತ್ತೆ ಸೀರೆ.
ಬ್ಲ್ಯಾಕ್ ಕಲರ್ ಸೀರೆ, ವಾ ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ, ಸೂಪರ್ ಆಗಿ ಕಾಣಿಸುತ್ತೆ, ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ ಬ್ಲ್ಯಾಕ್ ಕಲರ್. ಹಾಗೆ ನನ್ನ ಫೇವ್ರೆಟ್, ಈಗ ತಂದಿರೋ ಎಲ್ಲಾ ಸೀರೆಗಳಲ್ಲಿ my favourite saris ಇದು ಕಾಟನ್ ಸೀರೆ. ಇದ್ರಲ್ಲಿ ನಾನು ತಗೊಂಡೆ, amma ತಗೊಂಡ್ರು. <laughs> ಯಾಕೆ ಅಂದ್ರೆ ನಮ್ಮಿಬ್ರಿಗೂ ಕಾಟನ್ ಇಷ್ಟ. ಇದು ನೋಡಿ ಮೆಜೆಂಟಾಗೆ ಯೆಲ್ಲೋ ಕಲರ್, ಇದು ಕಾಂಟ್ರಾ ಎರಡೆರಡು ತರ, ಗಂಗಾ ಜಮುನಾ ಇಲ್ಲ, ಸಿಂಗಲ್ ಬಾರ್ಡರ್, ಬಟ್ ಕ್ವಾಲಿಟಿ ಮಾತ್ರ ಸಕ್ಕದಾಗಿದೆ ಕಾಟನ್. ಅದರಲ್ಲಿ ಇದ್ ತಗೊಳ್ಳ ಇದ್ ತಗೊಳ್ಳ ಇದ್ ತಗೊಳ್ಳ ಅಂತ ನಮ್ಮ ತಲೆ ತಿಂದಂತ ಸೀರೆ ಇದು. Beautiful combination, maroon colour border. ಹಾಗೆ ಲೈಟ್ ಲ್ಯಾವೆಂಡರ್ ಸೀರೆಗೆ ಬ್ಲೂ ಕಲರ್ ಬಾರ್ಡರ್. ಈ ಕಸೂತಿ ವರ್ಕ್ ನೋಡಿ, ಆ ಟೆಂಪಲ್ ಅಂಡ್ ಕಸೂತಿ ವರ್ಕ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಹಾಗೆ ಇನ್ನೊಂದು ಡಬಲ್ ಕಲರ್ ಸಾರಿ. ವಾವ್, ಈ ಯಾವ ಸೀರೆನೂ ಆ, ಹೋಗ್ತಾ ಇದ್ರೆ ಯಾವುದೇ ಬೇಜಾರಿಲ್ಲ ನನಗೆ, ನಿಜವಾಗ್ಲೂ ನಾನು ಇಟ್ಕೋತೀನಿ. ಯಾಕಂದ್ರೆ ನಾನು ಓಡಾಡೋದು, travel ಮಾಡೋದು, ವಿಡಿಯೋಸ್ ಮಾಡೋದು ಜಾಸ್ತಿ ಆದ್ರಿಂದ ಇದೆಲ್ಲದು ಬ್ಯೂಟಿಫುಲ್ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ಕನಕಾಂಬ್ರ ಕಲರ್ಗೆ ಎಲ್ಲೋ ಬಾರ್ಡರ್, ವಾವ್ ಬ್ಯೂಟಿಫುಲ್ ಆಗಿದೆ ನೋಡಿ. ರೆಡ್ ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ ರೆಡ್ ಕಲರ್. ಹ್ಮ್ ಹಾಗೆ ನಮ್ಮ ಬಾಟಿಕ್ ಸಿಲ್ಕ್ ಅಲ್ಲಿ ಮೋಸ್ಟ್ ಖರ್ಚಾಗಿ ಮತ್ತೆ ಆರ್ಡರ್ ಮಾಡಿ ತರಿಸಿರುವಂತ ಸೀರೆ ರೆಡ್ ಕಲರ್ ಬಾಟಿಕ್. ಹೇಗಿದೆ ನೋಡಿ ಸೀರೆ, ಸೂಪರ್. ಈ ಕಲರ್ ಇದೆಲ್ಲ ಬ್ಲಡ್ ರೆಡ್ ಇದು. ಹ್ಮ್ ಇದು ಎಲ್ರಿಗೂ ಒಪ್ಪತ್ತೆ. ಇದರಲ್ಲಿ ಒಂಥರ ಬ್ರೈಟ್ ರೆಡ್ ಎಲ್ರಿಗೂ ಒಪ್ಪಲ್ಲ, ತುಂಬಾ ಒಂಥರ ಆಡ್ ಅನ್ಸುತ್ತೆ ನಾವು ಆಚೆ ಹೋದಾಗ. ಬ್ಯೂಟಿಫುಲ್ ಬಾಟಿಕ್ ಸಿಲ್ಕ್ ಸೀರೆ. ಹಾಗೆ ಸೇಮ್ ರೆಡ್ ಅಲ್ಲಿ ಎಲ್ಲೋ ಪ್ರಿಂಟ್ಸ್ ಬಂದಿದೆ ನೋಡಿ. ನೋಡಿ ಈ ತರ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ನಿಜವಾಗ್ಲೂ ಎಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲೈನ್ ಸಿಲ್ಕ್ ಅಲ್ಲಿ ಎಲ್ಲರ ಫೇವ್ರೇಟ್ ಯೆಲ್ಲೋ ಕಲರ್, ಸಕ್ಕತ್ತಾಗಿದೆ ಅಲ್ಲ. ಹಾಗೆ ಇದು ಪ್ಯಾರೆಟ್ ಗ್ರೀನ್. ಆ ಯೆಲ್ಲೋ ಸೀರೆಗೆ ಡಿಮ್ಯಾಂಡ್ ಇತ್ತಲ್ಲ ಆ ಟೈಮಲ್ಲಿ ಇದನ್ನ ಇದಕ್ಕೆ ಬೈಸ್ಕೊಂಡಿದೀವಿ ಈ ಸೀರೆಗೂ ಕೂಡ. ಪ್ಯಾರೆಟ್ ಗ್ರೀನ್ ಕಾಟನ್ ಬಾಟಿಕ್ ಅಂದ್ರೆ ಜೂಟ್ ಬಾಟಿಕ್ ಸೀರೆ, ಸೂಪರ್ ಆಗಿರುತ್ತೆ ಇದು. ಅಫಿಷಿಯಲಿ ಉಡೋರ್ಗೆ ಪಿನ್ ಮಾಡಿ ನೀಟಾಗಿ ಉಡೋರ್ಗಂತೂ ಹೇಳ್ ಮಾಡ್ಸಿದ ಸೀರೆ. ಹಂಗಂತ ರಫ್ಯೂಸ್ ಮಾಡಕ್ಕಾಗಲ್ವಾ ಅಂದ್ರೆ ಹೇಗ್ ಬೇಕಾದ್ರೂ ಉಟ್ಕೋಬಹುದು. ಸೇಮ್ ಜೂಟ್ ಬಾಟಿಕಲ್ಲಿ ಮರೂನ್ ಕಲರ್ ಸೀರೆ. ಎಸ್, ಬ್ರೈಟ್ ಆಗಿರುತ್ತೆ, ನಿಜವಾಗ್ಲೂ ಸಕ್ಕತ್ತಾಗಿ ಕಾಣಿಸುತ್ತೆ. ಇದನ್ನ ಉಟ್ಕೊಂಡು ನಮ್ಗೆ ಫೋಟೋ ಕಳಿಸ್ತಾರಲ್ಲ, ಅದ್ ನೋಡುವಾಗ ಎಷ್ಟು ಖುಷಿ ಅನ್ಸುತ್ತೆ, ಎಷ್ಟು ಚೆನ್ನಾಗಿ ಒಪ್ಪಿರುತ್ತೆ ಎಲ್ಲಾರ್ಗುನು. ಮರೂನ್ ಕಲರ್ ಜೂಟ್ ಬಾಟಿಕ್ ಸೀರೆ. ಹಲೋ, ಸೀರೆಗಳಾಯ್ತು. ಏನಪ್ಪಾ ಇದು ಅಂದ್ರೆ, ಹೌದು ಜ್ಯುವೆಲ್ರಿ. ಇದು ನಮ್ಮ ನೀಲಿ ಕಲಾನ ಕೈಯಲ್ಲಿ ಅರಳಿದಂಥ ಕಲೆ. ಹೌದು, ಮಣ್ಣಿನ ಜ್ಯುವೆಲ್ರಿ. ಹತ್ತಿರದಿಂದ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಲಕ್ಷ್ಮಿ ಪೆಂಡೆಂಟು. ಹಾಗೆ ಅದಕ್ಕೆ ಮ್ಯಾಚಿಂಗ್ ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಇದು ನೋಡಿ. ಇದು ಸೆಟ್ ಇದು. ಆ ಯಾಕೆ ನಾನ್ ತೋರಿಸ್ತಾ ಇದೀನಿ, ನೀಲಿ ಕಲನೇ ಕೊಡ್ತಾ ಇದ್ರು ಅಂತ ಅನ್ಕೋಬಹುದು. ಇಲ್ಲ, ನಿಮ್ಗೆ ಇದು ಆಫರ್ ಪ್ರೈಸ್ ಅಲ್ಲಿ ನಾನ್ ಕೊಡ್ತಾ ಇದ್ದೀನಿ. ಕಾರಣ ಯು ಎಸ್ ಕಳಿಸಿದ್ವಿ, ಒಂದು ರಾಶಿ ಯು ಎಸ್ ಕಳಿಸಿ ಯು ಎಸ್ ಇಂದ ಮತ್ತೆ ಅಲ್ಲೆಲ್ಲ ತಗೊಂಡ ಮೇಲೆ ವಾಪಸ್ ಬಂದಿರುವಂತ ಆ ಸೆಟ್ಗಳನ್ನ ನಾನೀಗ ಮತ್ತೆ ನೀಲಿ ಕಲಂಗ್ ಕೊಡೋದೇನು ಪಾಪ, ಅವಳು ಅವಳದ್ರಲ್ಲೇ ಬ್ಯುಸಿ ಇರ್ತಾಳೆ. ಹ್ಮ್ ಸೊ ಇಲ್ಲೇ ನಾನು ಸೇಲ್ ಮಾಡ್ಬಿಟ್ರೆ ಅಟ್ಲೀಸ್ಟ್ ಅವಳಿಗೆ ದುಡ್ಡು ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇದೀನಿ. ನೀಲಿಕಲಾ ನಿಮ್ಗೆಲ್ಲ ಗೊತ್ತು, ಮಣ್ಣಿನ ಆಭರಣಗಳನ್ನ ಕೈಯಲ್ಲಿ ಮಾಡುವಂತ ನೀಲಿಕಲಾ. ಸೊ ಈ ಜ್ಯುವೆಲ್ರಿ ನಾನು ಹಾಕೊಂಡಿದ್ದೀನಲ್ಲ, ಇದು ಸೆಟ್, ಇದು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ನೀಲಿಕಲನ ಕೈಯಲ್ಲಿ ಅರಳಿರುವಂತ ಲಕ್ಷ್ಮಿ ನಾಗರು ಅಂತೀವಲ್ಲ, ಆ ತರ ಪೆಂಡೆಂಟ್ ಇದು, ಲಕ್ಷ್ಮಿ ಪೆಂಡೆಂಟ್ ಸೀರೆ ಸರ. ಇದರಲ್ಲಿ ಆ ಗೋಲ್ಡ್ ಅಷ್ಟ ಏನ್ ಹೇಳ್ತಾರಲ್ಲ, ಮಣಿದು ಕೂಡ ಇದೆ ಸರಗಳು. ತೋರಿಸ್ತೀನಿ ಯಾವ್ಯಾವ್ದು ಕಲೆಕ್ಷನ್ಸ್ ನನ್ನ ಹತ್ರ ಇದೆ ಅಂತ ತೋರಿಸ್ತೀನಿ. ನಿಮಗೆ ಯಾವ್ದು ಬೇಕೋ ಆರ್ಡರ್ ಮಾಡಿ. ಈಗಂತೂ ಕೆಲವೊಂದು ಸಿಗೋದೇ ಇಲ್ಲ, ತೋರಿಸ್ತೀನಿ. ಇದರಲ್ಲಿ ಇಷ್ಟು ಇದೆ. ಯಾರಿಗೆ ಆಕ್ಚುಲಿ ಈ ಈ ಒಂದು ಮೆಟಲ್ ಕಲರ್ದು ನೀವು ತಗೊಂಡ್ರೆ, ಗ್ರೇ ಕಲರ್ದು ಎಲ್ಲ ಕಾಟನ್ ಸೀರೆಗಳಿಗೆ ಹಾಕ್ಬೋದು. ಮದ್ವೆಗಳಿಗೆ ಹಾಕುವಂತ ಸರಗಳು ಇದೆ, ತೋರಿಸ್ತೀನಿ ನೋಡಿ. ಯಾವ ಮದ್ವೆಗೆ ಬೇಕಾದ್ರೂ ರೇಷ್ಮೆ ಸೀರೆಗೆ ಹಾಕೋಬಹುದು. ನಾನು ಇದನ್ನ ಮಲ್ಲೇಶ್ವರಂ ಈವೆಂಟ್ ಅಲ್ಲಿ ಹಾಕಿದ್ದೆ, ನೆನಪಿದ್ದವ್ರಿಗೆ ಗೊತ್ತಿರುತ್ತೆ ಇದು. ಹಾಗೆ ನಮ್ಮ ಹುಬ್ಳಿ ಈವೆಂಟ್ ಅಲ್ಲಿ ಕೂಡ ಹಾಕಿದ್ದೆ. ಬ್ಯೂಟಿಫುಲ್ ಆಗಿರುವಂತ ಗೋಲ್ಡ್ ಅಂಡ್ ಪರ್ಲ್ ಕಾಂಬಿನೇಷನ್ ಇರೋ ಹಾಗೆ ಗ್ರೀನ್ ಮತ್ತೆ ಕಾಪರ್ ಕಲರ್ದು, ವಾವ್, ಗ್ರೀನ್ ಮತ್ತೆ ಕಾಪರ್ ಕಲರ್ ಬೀಡ್ಸ್ ಇರುವಂತ ಸರ ಸಕ್ಕದಾಗಿದೆ ಇದು. ಕೆಲವರಿಗೆ ದಪ್ಪ ಮಣಿ ಇಷ್ಟ, ಆ ದಪ್ಪ ಮುತ್ತಿನ ಸರ. ವಾ ವಾ ನೋಡಿ, ರಿಯಲ್ ಮುತ್ತು, ಮುತ್ತಲ್ಲ ಇದು, ಮತ್ತೆ ಮುತ್ತಿನ ಸರ ಅನ್ಕೋಬೇಡಿ, ಮಣ್ಣಿದು, ಮಣ್ಣಲ್ಲಿ ಮಾಡಿರುವಂತ ಮುತ್ತುಗಳು. ಅವಳ ಕಲೆಗೆ ನಿಜವಾಗ್ಲೂ ಯಾವ ಬೆಲೆ ಕೊಡಕ್ಕೂ ನಾವಂತೂ ರೆಡಿಯಪ್ಪ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಹಾಗೆ ಇದು ಒನ್ ಲೇಯರ್, ನನ್ ಫೇವ್ರೆಟ್ ಸರ ಇದು. ಯಾಕಂದ್ರೆ ಇದರಲ್ಲಿ ಕಲರ್ ಕಲರ್ ನಾವು ಒಂದ್ ಎರಡ್ ಕಲರ್ ತಗೊಂಡ್ಬಿಟ್ರೆ ಸಾಕು ಎಲ್ಲ. ನಾನು ಇದ್ರಲ್ಲಿ ಎಲ್ಲಾ ಕಲರ್ ತಗೊಳಕ್ಕೆ ನಂಗೆ ಆಸೆ ಆಕ್ಚುಲಿ. ಇಲ್ಲಿ ನೋಡಿ, ಈ ತರ ನೀವು ಕಲರ್ ಕಲರ್ ತಗೊಂಡ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ರೇಷ್ಮೆ ಸೀರೆಗಳಿಗೆ ಸ್ಪೆಷಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೇಮ್ ಬೀಚ್ ಸರದಲ್ಲಿ ಬ್ಲ್ಯಾಕ್ ಕಲರ್ ಆಲ್ಮೋಸ್ಟ್ ಎಲ್ಲ ಸೀರೆಗೂ ಮ್ಯಾಚಿಂಗ್ ಇದು. ಕಿವಿದು ಮತ್ತೆ ಆ ಸರ ಇದು ಬ್ಲ್ಯಾಕ್ ಬೀಡ್ಸ್ ನೋಡಿ, ಕಾಪರ್ ಅಂಡ್ ಮೆರೂನ್ ನೋಡಿ, ಕಾಪರ್ ಮತ್ತೆ ಮೆರೂನ್ ಕಲರ್ ಬೀಡ್ಸು, ಹಾಗೆ ಇದು ಮೆಟಲ್ ಕಲರ್ದು with green beads. Earring set ಇರೋದಕ್ಕೆ ಇಯರಿಂಗ್ ಸೆಟ್ ಇರುತ್ತೆ. ಸೊ ನೀವು ಪ್ರೈಸ್ ಕೇಳಿ ತಗೊಳ್ಳಿ. ಈ ಎಲ್ಲಾ ಕಾಟನ್ ಸೀರೆಗಳಿಗೆ ಇದನ್ನ ಹಾಕೊಂಡ್ರೆ ಮಾತ್ರ ಸಕ್ಕದಾಗಿ ಕಾಣಿಸುತ್ತೆ. ಹಾಗೆ ಈ ಸರನ ಅದೆಷ್ಟು ಜನ ನೀಲಿ ಕಲರ್ನ ಕೇಳಿ ಹೋಗಿದ್ರು. ನಾನು ಇದನ್ನ ಮಲ್ಲೇಶ್ವರಂ ಈವೆಂಟ್ ಅಲ್ಲಿ ರೇಷ್ಮೆ ಸೀರೆ ಜೊತೆಗೆ ಇದನ್ನ ಹಾಕಿದ್ದೆ, ಕರಿಮಣಿ ಸರ. ಸೂಪರ್ ಆಗಿದೆ ಮಾತ್ರ, ತುಂಬಾನೇ ತುಂಬಾ ಚೆನ್ನಾಗಿದೆ ಇದು. ಹಾಗೆ ನೇವಿ ಬ್ಲೂ, ನೇವಿ ಬ್ಲೂಗೆ ಕಾಪರ್ ಕಲರ್ ಬೀಡ್ಸ್ ಹಾಕಿದ್ದಾರೆ. Blue and gold, same blue and gold. ಹಾಗೆ ಪರ್ಲ್ ವಿತ್ ಬಿಗ್ ಪೆಂಡೆಂಟ್, ಪರ್ಲಿಗೆ ದೊಡ್ಡ ಪೆಂಡೆಂಟ್ ಇದೆ. ಮೆಟಲ್ ಕಲರ್ಗೆ ಪರ್ಲ್, ಇದು ಒಳ್ಳೆ ಕಾಂಬಿನೇಷನ್ ಅಲ್ವಾ. ಹಾಗೆ ಇದು ಫುಲ್ ಗೋಲ್ಡ್, ರೇಷ್ಮೆ ಸೀರೆಗೆ ಇದು ಹೇಳಿ ಮಾಡಿದಂತ ಕಾಂಬಿನೇಷನ್ಗಳು ಡಿಫ್ರೆಂಟು. ಇದಕ್ಕೆ ಮೆಟಲ್ ಮತ್ತೆ ಮೆರೂನ್ ಕಲರ್, ಇದಕ್ಕೆ ಪರ್ಲ್ ಮತ್ತೆ ಕಾಪರ್ ಬೀಡ್ಸ್.
ಮೋಪ್ ಕೂಡ ಲಕ್ಷ್ಮಿ ಮೋಪ್ ಮಾಡಿದಾಳೆ, ಸಕ್ಕತ್ತಾಗಿದೆ. ಕಾಪರ್ ಮೆಟಲ್ ವಿತ್ ಪರ್ಲ್, ಇದು ಯಾವುದು ಕೂಡ ಮೆಟಲ್ ಕಾಪರ್ ಅಂತ ಹೇಳ್ತಾ ಇದೀನಿ ಅಂತ ಮೆಟಲ್ ಅನ್ಕೋಬೇಡಿ, ಇದೆಲ್ಲದನ್ನು ಮಣ್ಣಲ್ಲಿ ಮಾಡಿರುವಂತ ಬೀಡ್ಸ್, ಸ್ಕಿನ್ನಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಹಾಗೆ ವರಮಹಾಲಕ್ಷ್ಮಿ ಬಂತು, ಎಲ್ರಿಗೂ ಆ ಒಡವೆಗಳನ್ನ ಹಾಕೋಬೇಕು ಅಂತ ಆಸೆ, ಚೆನ್ನಾಗ್ ಕಾಣಿಸುತ್ತೆ ಕೂಡ. ನಾನು ಕೂಡ ಒಂದ್ಸಲ ಹಬ್ಬದಲ್ಲಿ ದೇವ್ರಿಗೂ ಹಾಕಿದ್ದೆ, ನಾನು ಹಾಕೊಂಡೆ. ಆ ನೋಡ್ಬೋದು ಲಕ್ಷ್ಮಿ ನೆಕ್ಲೆಸ್, ಇದು ಗ್ರ್ಯಾಂಡ್ ಆಗಿರೋ ಲಕ್ಷ್ಮಿ ನೆಕ್ಲೆಸ್ಸು. ಹಾಗೆ ಇದೆಲ್ಲ ಮಣ್ಣಿನ ಕಿವಿದು ತುಂಬಾ ಚೆನ್ನಾಗಿದೆ. ಯಾರಿಗ್ ಬೇಕಾದ್ರೂ ಮೆಸೇಜ್ ಮಾಡಿ. ಅಂಡ್ ಮಣ್ಣು ಅಂದ ತಕ್ಷಣ ಭಾರ ಇದೆ ಅನ್ಕೊಬಿಡಿ, light weight, very light weight. Because ನಾನು ದೊಡ್ಡ ದೊಡ್ಡದೆಲ್ಲ ಹಾಕಿದೀನಿ ಫಂಕ್ಷನ್ ಅಲ್ಲಿ, ತುಂಬಾ ಲೈಟ್ ವೇಟ್ ಜ್ಯುವೆಲ್ರಿ ಇದು. ನೋಡಿ, ಇದು ಲಕ್ಷ್ಮಿ ಜುಮ್ಕಿ ನೋಡಿ ಹೇಗಿದೆ, ಎಷ್ಟು ದೊಡ್ಡದಿದೆ, ಬಟ್ ಲೈಟ್ ವೇಟ್, ಎಷ್ಟೊತ್ತು ಬೇಕಾದ್ರೂ ಹಾಕೋಬಹುದು, ಜಗ್ಗಲ್ಲ. ಚೆನ್ನಾಗಿ ಸುಟ್ರೆ ಈ ತರ ಲೈಟ್ ವೇಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ಈ ಮಣಿ ಡಿಫ್ರೆಂಟ್, ನಾವು ಬಂಗಾರದಲ್ಲಿ ಈ ಮಣಿನ ಮಾಡಿಸ್ತೀವಲ್ವಾ, ಅದೇ ತರ ಮಣಿಯ ಒಂದು ಲಕ್ಷ್ಮಿ ಪೆಂಡೆಂಟ್ ಇರುವಂತ ಸೆಟ್ಟು, ಅದಕ್ಕೆ ಕಿವಿ ಕೂಡ ಬರುತ್ತೆ. ಆ ಬಂಗಾರನ ನಿಜವಾಗ್ಲೂ ಮೀರ್ಸುತ್ತೆ, ಸಖತ್ತಾಗಿದೆ ಮಾತ್ರ. ನಾನು ಹಾಗಾಗಿ ನಿಮ್ಗೆ ಒಂದ್ ಹಾಕೊಂಡ್ರೆ ಒಂದ್ ಐಡಿಯಾ ಬರುತ್ತೆ ಅಂತ ಹಾಕೊಂಡು ತೋರಿಸ್ತಾ ಇದೀನಿ, ಸಖತ್ತಾಗಿದೆ. ಸೊ ನಿಮಗೆ ಬೇಕಾದಲ್ಲಿ ಪ್ಲೀಸ್ ಮೆಸೇಜ್ ಮಾಡಿ, ಎಲ್ರಿಗೂ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಇಷ್ಟೇ, ಮತ್ತೆ ನೆಕ್ಸ್ಟ್ ಟೈಮ್ ಸಿಗುತ್ತಾ ಅಂತಂದ್ರೆ ಇಲ್ಲ, ನಾವು ಆಫರ್ ಪ್ರೈಸ್ ಅಲ್ಲಿ, because ಮತ್ತೆ ಅವಳಿಗೆ ಕಳಿಸೋದೇನು ಅಂತ ವಿತೌಟ್ ಎನಿ ಪ್ರಾಫಿಟ್, ಅವಳಿಗೂ ಪ್ರಾಫಿಟ್ ಇಲ್ಲದೆ ಪಾಪ ಕೊಟ್ಟಿದ್ಲು, ಅದೇ ರೇಟ್ಗೆ ನಿಮಗೆ ಕೊಡ್ತಾ ಇದೀವಿ. ಆರ್ಡರ್ ಪ್ಲೇಸ್ ಮಾಡಿ. ಸೊ ನೋಡಿದ್ರಲ್ಲ, ಇದಿಷ್ಟು ಹೊಸ ಕಲೆಕ್ಷನ್ಸ್ ಜೊತೆಗೆ ಹಳೆ ಸೀರೆಯನ್ನು ತೋರಿಸಿದೀನಿ. ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿ, ಅಡ್ರೆಸ್ ಕಂಪ್ಲೀಟಾಗಿ ಕಳಿಸಿ, ತಲುಪಿಸೋ ಜವಾಬ್ದಾರಿ ನಮ್ದು. ಚೂರು ಏರುಪೇರಾಗಿದ್ರೆ ದಯವಿಟ್ಟು ಕ್ಷಮಿಸಿ, ಆ ಥರ ಆಗದೆ ಇರೋಂಗೆ ಮುಂದೆ ನೋಡ್ಕೋತೀವಿ. Thank you so much.